ಬೆಳವಣಿಗೆಗಳು Congress ನ ಪಾಳ್ಯದಲ್ಲಾಗಿದ್ದು, ಅದರಲ್ಲೂ ನೇರವಾಗಿ ನಿನ್ನೆ DK Shivakumar ಹಾಗೆ Satish Jarkiholi ಅವರು ಭೇಟಿಯಾದ ನಂತರದಲ್ಲಿ ಇವತ್ತು ಮಧ್ಯಾಹ್ನ ಇದ್ದಕ್ಕಿದ್ದ ಹಾಗೆ Satish Jarkiholi ಅವರು ಲಂಚ್ ಪಾಲಿಟಿಕ್ಸ್ ಅನ್ನ ಶುರು ಮಾಡಿದ್ದಾರಾ ಅನ್ನೋ ಅನುಮಾನ. ಒಂದಷ್ಟು ಮಂದಿ ತಮ್ಮ ಆಪ್ತ ಬಳಗದ ಶಾಸಕರ ಜೊತೆಯಲ್ಲಿ ಇವತ್ತು ಮಧ್ಯಾಹ್ನ ಊಟ ಮಾಡಿದ್ದಾರೆ. ಡಿಕೆಶಿ ಆಫರ್ ಭೇಟಿ ಬೆನ್ನಲ್ಲೇ ಇದೀಗ ಮುಖ್ಯಮಂತ್ರಿಗಳ ಬಣದಲ್ಲೂ ಕೂಡ ಮೆಗಾ ರಾಜಕೀಯ ಬೆಳವಣಿಗೆಗಳು ಪ್ರಾರಂಭ ಆಗಿದೆ. ಆಪ್ತರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳಿಕ್ಕೆ ಜಾರಕಿಹೊಳಿ ಅವರು ಕೂಡ ಲಂಚ್ ಪಾಲಿಟಿಕ್ಸ್ ಅನ್ನ ಪ್ರಾರಂಭ ಮಾಡಿಬಿಟ್ರ ಈಗೊಂದು ಅನುಮಾನಕ್ಕೆ ಕಾರಣವಾಗ್ತಾ ಇದೆ. ನೀವೀಗ ಸ್ಕ್ರೀನ್ ನಲ್ಲಿ ಗಮನಿಸ್ತಾ ಇರುವ ಈ ದೃಶ್ಯ, ಈ ಲಂಚು ಡಿನ್ನರ್ ಪಾಲಿಟಿಕ್ಸ್ ಬಗ್ಗೆ DK Shivakumar ಅವರು ಕಳೆದ 2 ದಿನಗಳ ಹಿಂದೆನೆ ಬಹಳ ಮಾರ್ಮಿಕವಾಗಿ ಪ್ರತಿಕ್ರಿಯೆಯನ್ನ ನೀಡಿದ್ರು. 2.5 ವರ್ಷದಿಂದ ಡಿನ್ನರು ಲಂಚು ಪಾಲಿಟಿಕ್ಸ್ ಗಳು ಬೇಜಾನ್ ನಡೆದು ಬಿಟ್ಟಿದೆ, ಆದ್ರೆ ಏನೂ ಮಾಡ್ಲಿಕ್ಕೆ ಆಗಿಲ್ಲ ಅಂತ ಹೇಳಿ. ಅಂದ್ರೆ Congress ಪಾಳ್ಯದ ಒಳಗೆ ಲಂಚೋ ಡಿನ್ನರೋ ಅದರ ಸಲುವಾಗಿ ಮೀಟಿಂಗ್ ಆಗ್ತಿದೆ ಅಂದ್ರೆ ಕೇವಲ ಊಟ ಮಾಡಿದ್ರು, ಊಟದ ರುಚಿಯನ್ನ ಆಸ್ವಾದಿಸಿದ್ರು, ಒಬ್ರಿಗೊಬ್ರು ಪರಸ್ಪರ ಕುಶಲೋಪರಿ ವಿಚಾರಿಸಿದ್ರು, ಎದ್ದು ಹೋದ್ರು, ಹಿಂಗಾಗ್ಲಿಕ್ಕೆ ಸಾಧ್ಯ ಇಲ್ಲ. ಡಿನ್ನರೋ ಲಂಚೋ ಟೇಬಲ್ ಮೇಲೆ ಕೂತಿದ್ದಾರೆ ಅಂತಂದ್ರೆ ಅಲ್ಲೊಂದಷ್ಟು ರಾಜಕೀಯ ಚರ್ಚೆಗಳು ಆಗೇ ಇರಬೇಕು ಅನ್ನೋ ಸೂಚನೆಗಳು DK Shivakumar ಅವರ ಮಾತಿನಿಂದ ಕೂಡ ವ್ಯಕ್ತವಾದ ಬೆನ್ನಲ್ಲೇ ಇದೀಗ Satish Jarkiholi ಅವರ ನೇತೃತ್ವದಲ್ಲಿ ಇವತ್ತು ನಡೆದ ಶಾಸಕರ ಭವನದಲ್ಲಿ ನಡೆದಂತ ಈ ಲಂಚ್ ಮೀಟ್ ಕುತೂಹಲ ಕಾರಣವಾಗ್ತಾ ಇರೋದು. ಕ್ವಿಕ್ ಅಪ್ಡೇಟ್ಸ್ ನೊಂದಿಗೆ ನಮ್ಮ ಪ್ರತಿನಿಧಿ ಚಂದ್ರಶೇಖರ್ ನೇರ ಸಂಪರ್ಕದಲ್ಲಿದ್ದಾರೆ. ಚಂದ್ರಶೇಖರ್, ಈ ಊಟ ಆದ್ಮೇಲೆ ಮಾತಕ್ ಸಿಕ್ಕಿದ್ರ Satish Jarkiholi ಅವರು ಅಥವಾ ಈ ಲಂಚ್ ಮೀಟ್ ನಲ್ಲಿದ್ದ ನಾಯಕರು ಯಾರಾದ್ರೂ ಏನ್ ಹೇಳ್ತಾರೆ, ಯಾವ ಕಾರಣಕ್ಕಂತೆ ಈ ಊಟದ ಭೇಟಿ?
ಪಾಲಿಟಿಕ್ಸ್ ಶುರು ಮಾಡಿದ್ರ ಅನ್ನೋಂಥದ್ದು. ಈಗಾಗಲೇ Satish Jarkiholi Lunch Politics ಅನ್ನ ಮಾಡ್ತಾರೆ ಅಥವಾ ಲಂಚ್ಗೆ ಕರೆದಿದ್ದಾರೆ ಒಂದಷ್ಟು ಶಾಸಕರನ್ನ ಅನ್ನುವಂಥ ಮಾತು ಶುರುವಾಗಿತ್ತು. ಆದ್ರೆ ಎಲ್ಲೋ ಒಂದ್ ಕಡೆ Satish Jarkiholi ಅವರು ಕರೆದಂತ ಒಂದು ಲಂಚ್ ಬ್ರೇಕ್ ಆಗಿದೆ ಅನ್ನುವಂಥ ಚರ್ಚೆಗಳಾಗ್ತಾ ಇತ್ತು. ಯಾಕೆಂತಂದ್ರೆ ಮಾಧ್ಯಮಗಳನ್ನ ಡೈವರ್ಟ್ ಮಾಡ್ಲಿಕ್ಕೆ ಯಾರು ಕೂಡ ಬರಬಾರ್ದು ಅನ್ನುವಂಥ ಕಾರಣಕ್ಕೆ. ಆದ್ರೆ ಏಕಾಏಕಿ ಬೆಳಗಾವಿ ಸೇರಿದಂತೆ ಉತ್ತರ Karnataka ಭಾಗದ ಒಂದಷ್ಟು ಶಾಸಕರನ್ನ ಲಂಚ್ ಪಾಲಿಟಿಕ್ಸ್ಗೆ ಕರೆದಂತದ್ದು, ಎಲ್ಲರೂ ಸೇರಿ ಲಂಚ್ ಅನ್ನ ಏನು ಒಂದೇ ಕಡೆ ಸೇರಿ ಖಾಸಗಿ ಹೋಟೆಲ್ನಲ್ಲಿ ಊಟ ಕೂಡ ಮಾಡಿದ್ರು. ಸೊ ಒಂದಷ್ಟು ವಿಚಾರಗಳನ್ನು ಕೂಡ ಚರ್ಚೆ ಮಾಡಿದ್ರು. ಯಾರೆಲ್ಲ ಸಿಎಂ Siddaramaiah ಅವರ ಬಣ ಅಥವಾ Satish Jarkiholi ಅವರ ಪರವಾಗಿದ್ರು, ಸೊ ಅವರ ಪರವಾಗಿದ್ದಂತ ಒಂದಷ್ಟು ಶಾಸಕರುಗಳು Satish Jarkiholi ಅವರ ಜೊತೆಯಲ್ಲಿ ಚರ್ಚೆಯನ್ನು ಮಾಡಿರ್ತಕ್ಕಂಥದ್ದು. ಕಾರಣ ಇಷ್ಟೇ, Siddaramaiah ಅವರ ಮುಖ್ಯಮಂತ್ರಿ ಸ್ಥಾನವನ್ನ ಎಷ್ಟು ಗಟ್ಟಿಯಾಗಿ ಉಳಿಸಬಹುದು ಮತ್ತು ಯಾರೆಲ್ಲ ಅವರ ಪರವಾಗಿರ್ಬೇಕು ಅನ್ನೋಂಥದ್ದು. ಯಾಕಂತಂದ್ರೆ Siddaramaiah ಅವರು ಕೂಡ ಹಳೆ ಮೈಸೂರು ಭಾಗದವರು ಮತ್ತು DK Shivakumar ಕೂಡ ಹಳೆ ಮೈಸೂರು ಭಾಗದವರು. ಈಗ ಅವರಿಗೆ ಉತ್ತರ Karnataka, ಮಧ್ಯ Karnataka ಭಾಗದ ಒಂದಷ್ಟು ಶಾಸಕರ ಬೆಂಬಲ ಅಗತ್ಯವಿದೆ. ಸೊ ಹೀಗಾಗಿ ಆ ಮೂಲಕ ಒಂದಷ್ಟು ಶಾಸಕರನ್ನ ಎಳೆತರುವಂತ ಮತ್ತು ಅವರ ಮೂಲಕ ಒಂದಷ್ಟು ಗಟ್ಟಿತನವನ್ನ ಮಾಡ್ಕೊಳ್ಳೋದಕ್ಕೆ ಒಂದಷ್ಟು ಚರ್ಚೆಯನ್ನ ಮಾಡ್ತಾ ಇರ್ತಕ್ಕಂಥದ್ದು. ಸೊ ಆದ್ರೆ ಈ ಒಂದು ಏನು ಮಧ್ಯಾಹ್ನದ ಊಟ ಏನ್ ಮಾಡಿದ್ರು, ಊಟದ ಬಳಿಕ ಯಾರು ಕೂಡ ಅಷ್ಟಾಗಿ ಸಿಕ್ಕಿಲ್ಲ. ಸೊ ಯಾಕಂತಂದ್ರೆ ಈಗಾಗಲೇ ಮಾಧ್ಯಮಗಳನ್ನ ಡೈವರ್ಟ್ ಮಾಡಿದ್ರಿಂದ ಅವ್ರು ಊಟ ಮಾಡಿದಂತ ಒಂದಷ್ಟು ಫೋಟೋಗಳು ಮಾತ್ರ ಸಿಕ್ಕಿದೆ ಹೊರತು ಯಾರು ಕೂಡ ಶಾಸಕರು ಮಾಧ್ಯಮಗಳ ಪ್ರತಿಕ್ರಿಯೆಗೆ ಸಿಕ್ಕಿಲ್ಲ. ಆದ್ರೆ ಈ ರೀತಿಯಾದಂತ ಅಂದ್ರೆ ನಾವು ಸೇರೋದಿಲ್ಲ, ಸೇರಿದ್ದಂತದ್ದು ಕೇವಲ ಊಟಕ್ಕೆ ಮಾತ್ರ, ಈ ರೀತಿಯಾದಂತ ಮಾಹಿತಿಗಳು ಮಾತ್ರ ಬರ್ತಾ ಇದೆ ಹೊರತು ನೇರವಾಗಿ ಯಾವ ಕಾರಣಕ್ಕೆ ಅನ್ನೋಂಥದ್ದು ಅಧಿಕೃತವಾಗಿ ಹೇಳಿಲ್ಲ. ಸೊ ಮಲ್ಲಿಕಾರ್ಜುನ್ ಖರ್ಗೆ ಅವರು ಸಂಜೆ ಬರುತ್ತಾ ಇರ್ತಕ್ಕಂಥದ್ದು ಬೆಂಗಳೂರಿಗೆ. ಇದೇ ಸಂದರ್ಭದಲ್ಲಿ ಒಂದಷ್ಟು ಜನ ಸೇರಿ ಊಟಕ್ಕೂ ಸೇರಿರ್ತಕ್ಕಂಥದ್ದು, ಆ ರಾಜ್ಯದ ಪ್ರಸ್ತುತ ವಿದ್ಯಮಾನಗಳ ಬಗ್ಗೆ ಚರ್ಚೆಯನ್ನು ಕೂಡ ಮಾಡಿರ್ತಕ್ಕಂಥದ್ದು ಬಹಳ ಸ್ಪಷ್ಟ. ಸೊ ಹಾಗಾಗಿ ಇದು ಬಹಳಷ್ಟು ಕುತೂಹಲ ಕೆರಳಿಸ್ತಾ ಇರ್ತಕ್ಕಂಥದ್ದು ಖಂಡಿತ ಒಂದು ರೀತಿಯಾದಂತಹ ಅಚ್ಚರಿಗೂ ಕೂಡ ಕಾರಣ ಆಗ್ತಾ ಇದೆ. ಸ್ಮಿತಾ,
ರೈಟ್, ಧನ್ಯವಾದ ಚಂದ್ರಶೇಖರ್ ಮಾಹಿತಿಗಾಗಿ. ಬೆಳವಣಿಗೆಗಳು Congress ನ ಪಾಳ್ಯದಲ್ಲಾಗಿದ್ದು, ಅದರಲ್ಲೂ ನೇರವಾಗಿ ನಿನ್ನೆ DK Shivakumar ಹಾಗೆ Satish Jarkiholi ಅವರು ಭೇಟಿಯಾದ ನಂತರದಲ್ಲಿ ಇವತ್ತು ಮಧ್ಯಾಹ್ನ ಇದ್ದಕ್ಕಿದ್ದ ಹಾಗೆ Satish Jarkiholi ಅವರು ಲಂಚ್ ಪಾಲಿಟಿಕ್ಸ್ ಅನ್ನ ಶುರು ಮಾಡಿದ್ದಾರಾ ಅನ್ನೋ ಅನುಮಾನ. ಒಂದಷ್ಟು ಮಂದಿ ತಮ್ಮ ಆಪ್ತ ಬಳಗದ ಶಾಸಕರ ಜೊತೆಯಲ್ಲಿ ಇವತ್ತು ಮಧ್ಯಾಹ್ನ ಊಟ ಮಾಡಿದ್ದಾರೆ. ಡಿಕೆಶಿ ಆಫರ್ ಭೇಟಿ ಬೆನ್ನಲ್ಲೇ ಇದೀಗ ಮುಖ್ಯಮಂತ್ರಿಗಳ ಬಣದಲ್ಲೂ ಕೂಡ ಮೆಗಾ ರಾಜಕೀಯ ಬೆಳವಣಿಗೆಗಳು ಪ್ರಾರಂಭ ಆಗಿದೆ. ಆಪ್ತರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳಿಕ್ಕೆ ಜಾರಕಿಹೊಳಿ ಅವರು ಕೂಡ ಲಂಚ್ ಪಾಲಿಟಿಕ್ಸ್ ಅನ್ನ ಪ್ರಾರಂಭ ಮಾಡಿಬಿಟ್ರ ಈಗೊಂದು ಅನುಮಾನಕ್ಕೆ ಕಾರಣವಾಗ್ತಾ ಇದೆ. ನೀವೀಗ ಸ್ಕ್ರೀನ್ ನಲ್ಲಿ ಗಮನಿಸ್ತಾ ಇರುವ ಈ ದೃಶ್ಯ, ಈ ಲಂಚು ಡಿನ್ನರ್ ಪಾಲಿಟಿಕ್ಸ್ ಬಗ್ಗೆ DK Shivakumar ಅವರು ಕಳೆದ 2 ದಿನಗಳ ಹಿಂದೆನೆ ಬಹಳ ಮಾರ್ಮಿಕವಾಗಿ ಪ್ರತಿಕ್ರಿಯೆಯನ್ನ ನೀಡಿದ್ರು. 2.5 ವರ್ಷದಿಂದ ಡಿನ್ನರು ಲಂಚು ಪಾಲಿಟಿಕ್ಸ್ ಗಳು ಬೇಜಾನ್ ನಡೆದು ಬಿಟ್ಟಿದೆ, ಆದ್ರೆ ಏನೂ ಮಾಡ್ಲಿಕ್ಕೆ ಆಗಿಲ್ಲ ಅಂತ ಹೇಳಿ. ಅಂದ್ರೆ Congress ಪಾಳ್ಯದ ಒಳಗೆ ಲಂಚೋ ಡಿನ್ನರೋ ಅದರ ಸಲುವಾಗಿ ಮೀಟಿಂಗ್ ಆಗ್ತಿದೆ ಅಂದ್ರೆ ಕೇವಲ ಊಟ ಮಾಡಿದ್ರು, ಊಟದ ರುಚಿಯನ್ನ ಆಸ್ವಾದಿಸಿದ್ರು, ಒಬ್ರಿಗೊಬ್ರು ಪರಸ್ಪರ ಕುಶಲೋಪರಿ ವಿಚಾರಿಸಿದ್ರು, ಎದ್ದು ಹೋದ್ರು, ಹಿಂಗಾಗ್ಲಿಕ್ಕೆ ಸಾಧ್ಯ ಇಲ್ಲ. ಡಿನ್ನರೋ ಲಂಚೋ ಟೇಬಲ್ ಮೇಲೆ ಕೂತಿದ್ದಾರೆ ಅಂತಂದ್ರೆ ಅಲ್ಲೊಂದಷ್ಟು ರಾಜಕೀಯ ಚರ್ಚೆಗಳು ಆಗೇ ಇರಬೇಕು ಅನ್ನೋ ಸೂಚನೆಗಳು DK Shivakumar ಅವರ ಮಾತಿನಿಂದ ಕಳುವ ವ್ಯಕ್ತವಾದ ಬೆನ್ನಲ್ಲೇ ಇದೀಗ Satish Jarkiholi ಅವರ ನೇತೃತ್ವದಲ್ಲಿ ಇವತ್ತು ನಡೆದ ಶಾಸಕರ ಭವನದಲ್ಲಿ ನಡೆದಂತ ಈ ಲಂಚ್ ಮೀಟ್ ಕುತೂಹಲ ಕಾರಣವಾಗ್ತಾ ಇರೋದು. ಇದರ ಕ್ವಿಕ್ ಅಪ್ಡೇಟ್ಸ್ ನೊಂದಿಗೆ ನಮ್ಮ ಪ್ರತಿನಿಧಿ ಚಂದ್ರಶೇಖರ್ ನೇರ ಸಂಪರ್ಕದಲ್ಲಿದ್ದಾರೆ. ಚಂದ್ರಶೇಖರ್, ಈ ಊಟ ಆದ್ಮೇಲೆ ಮಾತಕ್ ಸಿಕ್ಕಿದ್ರ Satish Jarkiholi ಅವರು ಅಥವಾ ಈ ಲಂಚ್ ಮೀಟ್ ನಲ್ಲಿದ್ದ ನಾಯಕರು ಯಾರಾದ್ರೂ ಏನ್ ಹೇಳ್ತಾರೆ, ಯಾವ ಕಾರಣಕ್ಕಂತೆ ಈ ಊಟದ ಭೇಟಿ?
ಪಾಲಿಟಿಕ್ಸ್ ಶುರು ಮಾಡಿದ್ರ ಅನ್ನೋಂಥದ್ದು ಈಗಾಗಲೇ Satish Jarkiholi Lunch Politics ಅನ್ನ ಮಾಡ್ತಾರೆ ಅಥವಾ ಲಂಚ್ಗೆ ಕರೆದಿದ್ದಾರೆ ಒಂದಷ್ಟು ಶಾಸಕರನ್ನ ಅನ್ನುವಂಥ ಮಾತು ಶುರುವಾಗಿತ್ತು. ಆದ್ರೆ ಎಲ್ಲೋ ಒಂದ್ ಕಡೆ Satish Jarkiholi ಅವರು ಕರೆದಂತ ಒಂದು ಲಂಚ್ ಬ್ರೇಕ್ ಆಗಿದೆ ಅನ್ನುವಂಥ ಚರ್ಚೆಗಳಾಗ್ತಾ ಇತ್ತು. ಯಾಕಂತಂದ್ರೆ ಮಾಧ್ಯಮಗಳನ್ನ ಡೈವರ್ಟ್ ಮಾಡ್ಲಿಕ್ಕೆ ಯಾರು ಕೂಡ ಬರಬಾರ್ದು ಅನ್ನುವಂಥ ಕಾರಣಕ್ಕೆ. ಆದ್ರೆ ಏಕಾಏಕಿ ಬೆಳಗಾವಿ ಸೇರಿದಂತೆ ಉತ್ತರ Karnataka ಭಾಗದ ಒಂದಷ್ಟು ಶಾಸಕರನ್ನ ಲಂಚ್ ಪಾಲಿಟಿಕ್ಸ್ಗೆ ಕರೆದಂತದ್ದು, ಎಲ್ಲರೂ ಸೇರಿ ಲಂಚ್ ಅನ್ನ ಏನು ಒಂದೇ ಕಡೆ ಸೇರಿ ಖಾಸಗಿ ಹೋಟೆಲ್ನಲ್ಲಿ ಊಟ ಕೂಡ ಮಾಡಿದ್ರು. ಸೊ ಒಂದಷ್ಟು ವಿಚಾರಗಳನ್ನು ಕೂಡ ಚರ್ಚೆ ಮಾಡಿದ್ದಾರೆ. ಯಾರೆಲ್ಲ ಸಿಎಂ Siddaramaiah ಅವರ ಬಣ ಅಥವಾ Satish Jarkiholi ಅವರ ಪರವಾಗಿದ್ರು, ಸೊ ಅವರ ಪರವಾಗಿದ್ದಂತ ಒಂದಷ್ಟು ಶಾಸಕರುಗಳು Satish Jarkiholi ಅವರ ಜೊತೆಯಲ್ಲಿ ಚರ್ಚೆಯನ್ನು ಮಾಡಿರ್ತಕ್ಕಂಥದ್ದು. ಕಾರಣ ಇಷ್ಟೇ, Siddaramaiah ಅವರ ಮುಖ್ಯಮಂತ್ರಿ ಸ್ಥಾನವನ್ನ ಎಷ್ಟು ಗಟ್ಟಿಯಾಗಿ ಉಳಿಸಬಹುದು ಮತ್ತು ಯಾರೆಲ್ಲ ಅವರ ಪರವಾಗಿರ್ಬೇಕು ಅನ್ನೋಂಥದ್ದು. ಯಾಕಂತಂದ್ರೆ Siddaramaiah ಅವರು ಕೂಡ ಹಳೆ ಮೈಸೂರು ಭಾಗದವರು ಮತ್ತು DK Shivakumar ಕೂಡ ಹಳೆ ಮೈಸೂರು ಭಾಗದವರು. ಈಗ ಅವರಿಗೆ ಉತ್ತರ Karnataka, ಮಧ್ಯ Karnataka ಭಾಗದ ಒಂದಷ್ಟು ಶಾಸಕರ ಬೆಂಬಲ ಅಗತ್ಯವಿದೆ. ಸೊ ಹೀಗಾಗಿ ಆ ಮೂಲಕ ಒಂದಷ್ಟು ಶಾಸಕರನ್ನ ಎಳೆತರುವಂತ ಮತ್ತು ಅವರ ಮೂಲಕ ಒಂದಷ್ಟು ಗಟ್ಟಿತನವನ್ನ ಮಾಡ್ಕೊಳ್ಳೋದಕ್ಕೆ ಒಂದಷ್ಟು ಚರ್ಚೆಯನ್ನ ಮಾಡ್ತಾ ಇರ್ತಕ್ಕಂಥದ್ದು. ಸೊ ಆದ್ರೆ ಈ ಒಂದು ಏನು ಮಧ್ಯಾಹ್ನದ ಊಟ ಏನ್ ಮಾಡಿದ್ರು, ಊಟದ ಬಳಿಕ ಯಾರು ಕೂಡ ಅಷ್ಟಾಗಿ ಸಿಕ್ಕಿಲ್ಲ. ಸೊ ಯಾಕಂತಂದ್ರೆ ಈಗಾಗಲೇ ಮಾಧ್ಯಮಗಳನ್ನ ಡೈವರ್ಟ್ ಮಾಡಿದ್ರಿಂದ ಅವ್ರು ಊಟ ಮಾಡಿದಂತ ಒಂದಷ್ಟು ಫೋಟೋಗಳು ಮಾತ್ರ ಸಿಕ್ಕಿದೆ ಹೊರತು ಯಾರು ಕೂಡ ಶಾಸಕರು ಮಾಧ್ಯಮಗಳ ಪ್ರತಿಕ್ರಿಯೆಗೆ ಸಿಕ್ಕಿಲ್ಲ. ಆದ್ರೆ ಈ ರೀತಿಯಾದಂತ ಅಂದ್ರೆ ನಾವು ಸೇರೋದಿಲ್ಲ, ಸೇರಿದ್ದಂತದ್ದು ಕೇವಲ ಊಟಕ್ಕೆ ಮಾತ್ರ, ಈ ರೀತಿಯಾದಂತ ಮಾಹಿತಿಗಳು ಮಾತ್ರ ಬರ್ತಾ ಇದೆ ಹೊರತು ನೇರವಾಗಿ ಯಾವ ಕಾರಣಕ್ಕೆ ಅನ್ನೋಂಥದ್ದು ಅಧಿಕೃತವಾಗಿ ಹೇಳಿಲ್ಲ. ಸೊ ಮಲ್ಲಿಕಾರ್ಜುನ್ ಖರ್ಗೆ ಅವರು ಸಂಜೆ ಬರುತ್ತಾ ಇರ್ತಕ್ಕಂಥದ್ದು ಬೆಂಗಳೂರಿಗೆ. ಇದೇ ಸಂದರ್ಭದಲ್ಲಿ ಒಂದಷ್ಟು ಜನ ಸೇರಿ ಊಟಕ್ಕೂ ಸೇರಿರ್ತಕ್ಕಂಥದ್ದು, ಆ ರಾಜ್ಯದ ಪ್ರಸ್ತುತ ವಿದ್ಯಮಾನಗಳ ಬಗ್ಗೆ ಚರ್ಚೆಯನ್ನು ಕೂಡ ಮಾಡಿರ್ತಕ್ಕಂಥದ್ದು ಬಹಳ ಸ್ಪಷ್ಟ. ಸೊ ಹಾಗಾಗಿ ಇದು ಬಹಳಷ್ಟು ಕುತೂಹಲ ಕೆರಳಿಸ್ತಾ ಇರ್ತಕ್ಕಂಥದ್ದು ಖಂಡಿತ ಒಂದ್ ರೀತಿಯಾದಂತಹ ಅಚ್ಚರಿಗೂ ಕೂಡ ಕಾರಣ ಆಗ್ತಾ ಇದೆ ಸ್ಮಿತಾ.
ರೈಟ್, ಧನ್ಯವಾದ ಚಂದ್ರಶೇಖರ್ ಮಾಹಿತಿಗಾಗಿ. ಬೆಳವಣಿಗೆಗಳು Congress ನ ಪಾಳ್ಯದಲ್ಲಾಗಿದ್ದು, ಅದರಲ್ಲೂ ನೇರವಾಗಿ ನಿನ್ನೆ DK Shivakumar ಹಾಗೆ Satish Jarkiholi ಅವರು ಭೇಟಿಯಾದ ನಂತರದಲ್ಲಿ ಇವತ್ತು ಮಧ್ಯಾಹ್ನ ಇದ್ದಕ್ಕಿದ್ದ ಹಾಗೆ Satish Jarkiholi ಅವರು ಲಂಚ್ ಪಾಲಿಟಿಕ್ಸ್ ಅನ್ನ ಶುರು ಮಾಡಿದ್ದಾರಾ ಅನ್ನೋ ಅನುಮಾನ. ಒಂದಷ್ಟು ಮಂದಿ ತಮ್ಮ ಆಪ್ತ ಬಳಗದ ಶಾಸಕರ ಜೊತೆಯಲ್ಲಿ ಇವತ್ತು ಮಧ್ಯಾಹ್ನ ಊಟ ಮಾಡಿದ್ದಾರೆ. ಡಿಕೆಶಿ ಆಫರ್ ಭೇಟಿ ಬೆನ್ನಲ್ಲೇ ಇದೀಗ ಮುಖ್ಯಮಂತ್ರಿಗಳ ಬಣದಲ್ಲೂ ಕೂಡ ಮೆಗಾ ರಾಜಕೀಯ ಬೆಳವಣಿಗೆಗಳು ಪ್ರಾರಂಭ ಆಗಿದೆ. ಆಪ್ತರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳಿಕ್ಕೆ ಜಾರಕಿಹೊಳಿ ಅವರು ಕೂಡ ಲಂಚ್ ಪಾಲಿಟಿಕ್ಸ್ ಅನ್ನ ಪ್ರಾರಂಭ ಮಾಡ್ಬಿಟ್ರ ಈಗೊಂದು ಅನುಮಾನಕ್ಕೆ ಕಾರಣವಾಗ್ತಾ ಇದೆ. ನೀವೀಗ ಸ್ಕ್ರೀನ್ ನಲ್ಲಿ ಗಮನಿಸ್ತಾ ಇರುವ ಈ ದೃಶ್ಯ, ಈ ಲಂಚು ಡಿನ್ನರ್ ಪಾಲಿಟಿಕ್ಸ್ ಬಗ್ಗೆ DK Shivakumar ಅವರು ಕಳೆದ 2 ದಿನಗಳ ಹಿಂದೆನೆ ಬಹಳ ಮಾರ್ಮಿಕವಾಗಿ ಪ್ರತಿಕ್ರಿಯೆಯನ್ನ ನೀಡಿದ್ರು. 2.5 ವರ್ಷದಿಂದ ಡಿನ್ನರು ಲಂಚ್ ಪಾಲಿಟಿಕ್ಸ್ ಗಳು ಬೇಜಾನ್ ನಡೆದು ಬಿಟ್ಟಿದೆ, ಆದ್ರೆ ಏನೂ ಮಾಡ್ಲಿಕ್ಕೆ ಆಗಿಲ್ಲ ಅಂತ ಹೇಳಿ. ಅಂದ್ರೆ Congress ಪಾಳ್ಯದ ಒಳಗೆ ಲಂಚೋ ಡಿನ್ನರೋ ಅದರ ಸಲುವಾಗಿ ಮೀಟಿಂಗ್ ಆಗ್ತಿದೆ ಅಂದ್ರೆ ಕೇವಲ ಊಟ ಮಾಡಿದ್ರು, ಊಟದ ರುಚಿಯನ್ನ ಆಸ್ವಾದಿಸಿದ್ರು, ಒಬ್ರಿಗೊಬ್ರು ಪರಸ್ಪರ ಕುಶಲೋಪರಿ ವಿಚಾರಿಸಿದ್ರು, ಎದ್ದು ಹೋದ್ರು, ಹಿಂಗಾಗ್ಲಿಕ್ಕೆ ಸಾಧ್ಯ ಇಲ್ಲ. ಡಿನ್ನರೋ ಲಂಚೋ ಟೇಬಲ್ ಮೇಲೆ ಕೂತಿದ್ದಾರೆ ಅಂತಂದ್ರೆ ಅಲ್ಲೊಂದಷ್ಟು ರಾಜಕೀಯ ಚರ್ಚೆಗಳು ಆಗೇ ಇರಬೇಕು ಅನ್ನೋ ಸೂಚನೆಗಳು DK Shivakumar ಅವರ ಮಾತಿನಿಂದ ಕಳುವ ವ್ಯಕ್ತವಾದ ಬೆನ್ನಲ್ಲೇ ಇದೀಗ Satish Jarkiholi ಅವರ ನೇತೃತ್ವದಲ್ಲಿ ಇವತ್ತು ನಡೆದ ಶಾಸಕರ ಭವನದಲ್ಲಿ ನಡೆದಂತ ಈ ಲಂಚ್ ಮೀಟ್ ಕುತೂಹಲ ಕಾರಣವಾಗ್ತಾ ಇರೋದು. ಇದರ ಕ್ವಿಕ್ ಅಪ್ಡೇಟ್ಸ್ ನೊಂದಿಗೆ ನಮ್ಮ ಪ್ರತಿನಿಧಿ ಚಂದ್ರಶೇಖರ್ ನೇರ ಸಂಪರ್ಕದಲ್ಲಿದ್ದಾರೆ. ಚಂದ್ರಶೇಖರ್, ಈ ಊಟ ಆದ್ಮೇಲೆ ಮಾತಕ್ ಸಿಕ್ಕಿದ್ರ Satish Jarkiholi ಅವರು ಅಥವಾ ಈ ಲಂಚ್ ಮೀಟ್ ನಲ್ಲಿದ್ದ ನಾಯಕರು ಯಾರಾದ್ರೂ ಏನ್ ಹೇಳ್ತಾರೆ, ಯಾವ ಕಾರಣಕ್ಕಂತೆ ಈ ಊಟದ ಭೇಟಿ?
ಪಾಲಿಟಿಕ್ಸ್ ಶುರು ಮಾಡಿದ್ರ ಅನ್ನೋಂಥದ್ದು. ಈಗಾಗಲೇ Satish Jarkiholi Lunch Politics ಅನ್ನ ಮಾಡ್ತಾರೆ ಅಥವಾ ಲಂಚ್ಗೆ ಕರೆದಿದ್ದಾರೆ ಒಂದಷ್ಟು ಶಾಸಕರನ್ನ ಅನ್ನುವಂಥ ಮಾತು ಶುರುವಾಗಿತ್ತು. ಆದ್ರೆ ಎಲ್ಲೋ ಒಂದ್ ಕಡೆ Satish Jarkiholi ಅವರು ಕರೆದಂತ ಒಂದು ಲಂಚ್ ಬ್ರೇಕ್ ಆಗಿದೆ ಅನ್ನುವಂಥ ಚರ್ಚೆಗಳಾಗ್ತಾ ಇತ್ತು. ಯಾಕಂತಂದ್ರೆ ಮಾಧ್ಯಮಗಳನ್ನ ಡೈವರ್ಟ್ ಮಾಡ್ಲಿಕ್ಕೆ ಯಾರು ಕೂಡ ಬರಬಾರ್ದು ಅನ್ನುವಂಥ ಕಾರಣಕ್ಕೆ. ಆದ್ರೆ ಏಕಾಏಕಿ ಬೆಳಗಾವಿ ಸೇರಿದಂತೆ ಉತ್ತರ Karnataka ಭಾಗದ ಒಂದಷ್ಟು ಶಾಸಕರನ್ನ ಲಂಚ್ ಪಾಲಿಟಿಕ್ಸ್ಗೆ ಕರೆದಂತದ್ದು, ಎಲ್ಲರೂ ಸೇರಿ ಲಂಚ್ ಅನ್ನ ಏನು ಒಂದೇ ಕಡೆ ಸೇರಿ ಖಾಸಗಿ ಹೋಟೆಲ್ನಲ್ಲಿ ಊಟ ಕೂಡ ಮಾಡಿದ್ರು. ಸೊ ಒಂದಷ್ಟು ವಿಚಾರಗಳನ್ನು ಕೂಡ ಚರ್ಚೆ ಮಾಡಿದ್ದಾರೆ. ಯಾರೆಲ್ಲ ಸಿಎಂ Siddaramaiah ಅವರ ಬಣ ಅಥವಾ Satish Jarkiholi ಅವರ ಪರವಾಗಿದ್ರು, ಸೊ ಅವರ ಪರವಾಗಿದ್ದಂತ ಒಂದಷ್ಟು ಶಾಸಕರುಗಳು Satish Jarkiholi ಅವರ ಜೊತೆಯಲ್ಲಿ ಚರ್ಚೆಯನ್ನು ಮಾಡಿರ್ತಕ್ಕಂಥದ್ದು. ಕಾರಣ ಇಷ್ಟೇ, Siddaramaiah ಅವರ ಮುಖ್ಯಮಂತ್ರಿ ಸ್ಥಾನವನ್ನ ಎಷ್ಟು ಗಟ್ಟಿಯಾಗಿ ಉಳಿಸಬಹುದು ಮತ್ತು ಯಾರೆಲ್ಲ ಅವರ ಪರವಾಗಿರ್ಬೇಕು ಅನ್ನೋಂಥದ್ದು. ಯಾಕಂತಂದ್ರೆ Siddaramaiah ಅವರು ಕೂಡ ಹಳೆ ಮೈಸೂರು ಭಾಗದವರು ಮತ್ತು DK Shivakumar ಕೂಡ ಹಳೆ ಮೈಸೂರು ಭಾಗದವರು. ಈಗ ಅವರಿಗೆ ಉತ್ತರ Karnataka, ಮಧ್ಯ Karnataka ಭಾಗದ ಒಂದಷ್ಟು ಶಾಸಕರ ಬೆಂಬಲ ಅಗತ್ಯವಿದೆ. ಸೊ ಹೀಗಾಗಿ ಆ ಮೂಲಕ ಒಂದಷ್ಟು ಶಾಸಕರನ್ನ ಎಳೆತರುವಂತ ಮತ್ತು ಅವರ ಮೂಲಕ ಒಂದಷ್ಟು ಗಟ್ಟಿತನವನ್ನ ಮಾಡ್ಕೊಳ್ಳೋದಕ್ಕೆ ಒಂದಷ್ಟು ಚರ್ಚೆಯನ್ನ ಮಾಡ್ತಾ ಇರ್ತಕ್ಕಂಥದ್ದು. ಸೊ ಆದ್ರೆ ಈ ಒಂದು ಏನು ಮಧ್ಯಾಹ್ನದ ಊಟ ಏನ್ ಮಾಡಿದ್ರು, ಊಟದ ಬಳಿಕ ಯಾರು ಕೂಡ ಅಷ್ಟಾಗಿ ಸಿಕ್ಕಿಲ್ಲ. ಸೊ ಯಾಕಂತಂದ್ರೆ ಈಗಾಗಲೇ ಮಾಧ್ಯಮಗಳನ್ನ ಡೈವರ್ಟ್ ಮಾಡಿದ್ರಿಂದ ಅವ್ರು ಊಟ ಮಾಡಿದಂತ ಒಂದಷ್ಟು ಫೋಟೋಗಳು ಮಾತ್ರ ಸಿಕ್ಕಿದೆ ಹೊರತು ಯಾರು ಕೂಡ ಶಾಸಕರು ಮಾಧ್ಯಮಗಳ ಪ್ರತಿಕ್ರಿಯೆಗೆ ಸಿಕ್ಕಿಲ್ಲ. ಆದ್ರೆ ಈ ರೀತಿಯಾದಂತ ಅಂದ್ರೆ ನಾವು ಸೇರೋದಿಲ್ಲ, ಸೇರಿದ್ದಂತದ್ದು ಕೇವಲ ಊಟಕ್ಕೆ ಮಾತ್ರ, ಈ ರೀತಿಯಾದಂತ ಮಾಹಿತಿಗಳು ಮಾತ್ರ ಬರ್ತಾ ಇದೆ ಹೊರತು ನೇರವಾಗಿ ಯಾವ ಕಾರಣಕ್ಕೆ ಅನ್ನೋಂಥದ್ದು ಅಧಿಕೃತವಾಗಿ ಹೇಳಿಲ್ಲ. ಸೊ ಮಲ್ಲಿಕಾರ್ಜುನ್ ಖರ್ಗೆ ಅವರು ಸಂಜೆ ಬರುತ್ತಾ ಇರ್ತಕ್ಕಂಥದ್ದು ಬೆಂಗಳೂರಿಗೆ. ಇದೇ ಸಂದರ್ಭದಲ್ಲಿ ಒಂದಷ್ಟು ಜನ ಸೇರಿ ಊಟಕ್ಕೂ ಸೇರಿರ್ತಕ್ಕಂಥದ್ದು, ಆ ರಾಜ್ಯದ ಪ್ರಸ್ತುತ ವಿದ್ಯಮಾನಗಳ ಬಗ್ಗೆ ಚರ್ಚೆಯನ್ನು ಕೂಡ ಮಾಡಿರ್ತಕ್ಕಂಥದ್ದು ಬಹಳ ಸ್ಪಷ್ಟ. ಸೊ ಹಾಗಾಗಿ ಇದು ಬಹಳಷ್ಟು ಕುತೂಹಲ ಕೆರಳಿಸ್ತಾ ಇರ್ತಕ್ಕಂಥದ್ದು ಖಂಡಿತ ಒಂದು ರೀತಿಯಾದಂತಹ ಅಚ್ಚರಿಗೂ ಕೂಡ ಕಾರಣ ಆಗ್ತಾ ಇದೆ ಸ್ಮಿತಾ.
ರೈಟ್, ಧನ್ಯವಾದ ಚಂದ್ರಶೇಖರ್ ಮಾಹಿತಿಗಾಗಿ.